ಆ ಲಾಲೆ ಲಾಲೆ ಸುಕುಮಾರೇ, ಲಾಲೆ ಮುದ್ದು ಬಂಗಾರೆ, ಲಾಲೆ ಲಾಲೆ ಸುಕುಮಾರೇ, ಲಾಲೆ ಮುದ್ದು ಬಂಗಾರೆ,
ಲಾಲಿ ಮುದ್ದು ಬಂಗಾರಿ, ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ.
ಲಾಲಿಯ ಮುದ್ದು ಬಂಗ.
ಲಾಲೆ ಲಾಲೆ ಸುಕುಮಾರೇ, ಲಾಲೆ ಮುದ್ದು ಬಂಗಾರೆ, ಲಾಲೆ ಲಾಲೆ ಸುಕುಮಾರೇ, ಲಾಲೆ ಮುದ್ದು ಬಂಗಾರೆ.
ಲಾಲೆ ಲಾಲೆ ಸುಕುಮಾರಿ, ಲಾಲೆ ಮೋದೋ ಬಂಗಾರಿ, ಲಾಲೆ ಲಾಲೆ ಸುಕುಮಾರಿ, ಲಾಲೆ ಮೋದೋ ಬಂಗಾರಿ.
ಅಮ್ಮನ ಬಾಳಿಗೆ ನಮ್ಮದಿ ತರುವ ಕಂದ ನೀನೇ ಆಧಾರ.
ಅಮ್ಮನ ಬಾಳಿಗೆ ನೆಮ್ಮದಿ ತರಲು ಕಂದ ನೀನೇ ಆಧಾರ.
ಅಮ್ಮನ ಬಾಳಿಗೆ ನಮ್ಮದ ತರುವ ಕಂದ ನೀನೇ ಆಧಾರ.
ಅಮ್ಮನ ಬಾಳಿಗೆ ನೆಮ್ಮದಿ ತರಲು ಕಂದ ನೀನೇ ಆಧಾರ.
ಕಂದ ನೀನೇ ಆಧಾರ, ಬಾಲ ನೀನೇ ಆಧಾರ, ಕಂದ ನೀನೇ ಆಧಾರ, ಬಾಲ ನೀನೇ ಆಧಾರ.
ಲಾಲೆ ಲಾಲೆ ಸುಕುಮಾರಿ, ಲಾಲೆ ಮೋತೋ ಬಂಗಾರಿ, ಲಾಲೆ ಲಾಲೆ ಸುಕುಮಾರಿ, ಲಾಲೆ ಮೋತೋ ಬಂಗಾರಿ.
ಹತ್ತು ಜಲಮದ ಪುಣ್ಯದ ಫಲವು ಮುತ್ತಂದು ಪಡದೆ.
ಹತ್ತು ಜನ್ಮದ ಪುಣ್ಯದ ಫಲವು ಮತ್ತೊಂದು ಪಡೆದೆ.
ಹತ್ತು ಜಲಮದ ಪುಣ್ಯದ ಫಲವು ಮುತ್ತಂದು ಪಡದೆ.
ಹತ್ತು ಜನ್ಮದ ಪುಣ್ಯದ ಫಲವು ಮತ್ತೊಂದು ಪಡೆದೆ.
ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಲಾಲೆ ಲಾಲೆ ಸುಕುಮಾರಿ.
ಲಾಲೆ ಲಾಲೆ ಸುಕುಮಾರಿ, ಲಾಲೆ ಮೋತೋ ಬಂಗಾರಿ, ಲಾಲೆ ಲಾಲೆ ಸುಕುಮಾರಿ, ಲಾಲೆ ಮೋತೋ ಬಂಗಾರಿ.
ಮಾಡ್ತೀವ ಮನೆ ಒಳಗ?
ದಂಡ ಕೇಳದೇನು?
ಹೌದ್ ನೋಡ.
ಒಳ ಉಚ್ಚೇದ ನೆಳ ನೋಡ್ತಾ ತಂಗಿ.
ಬಾಯ್ ಹೊರಗ.
ಯಾಕೆ ಕರ್ದೇವ ತಂಗಿ? ನಮ್ಮರಾದ್ರು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನಗೆ ಇದು ಆ ಪರಮಾತ್ಮವ್ರ ಭಕ್ತಿಗೆ ಮೆಚ್ಚಿ ಹೆಣ್ಣ ಕೂಸ ಕೊಟ್ಟಿದ್ದ ತಂಗಿ.
ಅನುಷ್ಠಾನವನ್ನು ಗೈದು ಏನಾಯ್ತು ಮುಂದೆ
ಆ ಕೂಸಿಗೆ ಎಷ್ಟು ವಿಜೃಂಭಣೆಯಿಂದ ತೊಟ್ಲು ಕಾರ್ಯಕ್ರಮ ಮಾಡಿದೆವು.
ಮಾಡಿದೆ ನೋಡಿವ.
ಆ ಕೂಸು ನಮ್ಮ ಕಾಯಿ ಕೊಡ್ಲಿಲ್ಲ ನೋಡ್ ತಂಗಿ.
ಮತ್ತಾರ ಕೈ ಕೊಟ್ರ?
ಆ ಕೂಸು ನಾವು ಕೈಯ ಕೊಡ್ಲಿಲ್ಲ ತಂಗಿ. ನಮ್ಮ ಹಣೆ ಬಾರಿ ಅಂತ ಸುಮಾರ ನಾ ಕೊಟ್ರಂಡ್ಯಾರ ಹೊಡಿ ಎಳೆ ಬಂದು ಹೊತ್ತಾಗಿದ್ದಿ
ಯಾಕ ಅಲ್ಲ ನೋಡಿ ಅಳತ್ಯಾಕ ಚಂದ ಹೇಳ ನಕ್ಕೋತ. ಅಲ್ಲ ನೀ ಅಳ್ಳಕತ್ತಿನ ಕರೆ ಮುಂದಿನವ್ರು ಎಷ್ಟು ಕುಲು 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 ನಗಲಾತ್ತಾರ ಗೊತ್ತೇನು?
ಆ ನಾತ್ರ ಅವ್ರು ನಗ್ತಾರ,
ಹೆಂಗೆ ಹೆಂಗೆ ನಡೆದ ಗ್ವಾಡ್ ರಂಡಿದಲ್ಲಾಗತ್ತಾರ ಅವ್ರು,
ನಾತ್ರ ಅವ್ರು ನಗ್ತಾರ, ನಮ್ಮ ಬ್ಯಾನಿ ಅವ್ರಿಗೇನು ಗೊತ್ತ
ನಗ್ತಾರ ನೋಡ. ಅವ್ರಿಗೆ ಗೊತ್ತಿಲ್ಲ ನೋಡಿವ.
ತಂಗಿ.
ಒಳ್ಳೆ ಬೇಡ
ನನ್ನ ಕಣ್ಣ ನೀರು ಬರ್ಲಾಕೆ ಉಗುಳು ಹಚ್ಕೊತಮ್ಮ.
ಅಲ್ಲ, ಹಂಗಂದ್ರೆ ತೀರ ನಗ್ತಾರ ಅವ್ರು.
ತಂಗಿ ರಾದ್ರ ಕೂಸು ನಮ್ಮ ಕಾಯಿ ಕುಡ್ಲಿಲ್ಲ ನೋಡ.
ಓಯ್ವ ಕೊಡ್ಲಿ ನೋಡ, ಮತ್ತೆ ಯಾರ ಕೈ ಕೊಟ್ರಿವ?
ಅದಲ್ಲ ನಮ್ಮ ಸರಿ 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 ಸೌಂತಿ. ಏಯ್ ನೀ ಯಾಕೆ ಸರಿತಿ
ಮತ್ತೆ ಸರಿ ಅಂದೆಲ್ಲ ಸರ್ದ್ನ
ಹಂಗಂದಿಲ್ಲ. ನಮ್ಮ ಮನ್ಯಾಗ ಸರಿ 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 ಸೌಂತಿ ಹೇಳಲ್ಲ.
ಹಿರಿಯಾಕ ಭೋಗಾದೇವಿ ಅಕ್ಕಿ ಕೈ ಒಯ್ದು ಖುಷಿನ ಕೊಟ್ಟಾರ.
ಅಕ್ಕಿ ಕಾಯಿ ಕೊಟ್ರೆ ತಂಗಿ. ಹೌದು ತಂಗಿ, ಆ ಕೂಸು ನಮ್ಮ ಕಾಯಿ ಸಿಗಬೇಕಾಗಿದ್ರ ಒಂದು ಹಂಚಿಕೆ ತೆಗಿಯಲ್ಲ.
ಮುಂದೆ ಏನು ಮಾಡ್ಬೇಕತ್ತೀವ? ಓಯ್ವ ಸಿಗಬೇಕಾಗಿದ್ರ ಹಂಜಿಕೆ ಅಂದ್ಯಾ?
ಹೌದು.
ಅಯ್ಯ ನಾವು ಅಲ್ಲಿ ನಾ ಸಣ್ಣಾಕಿದ್, ನೀನು ದೊಡ್ಡಾಗಿ ತೆಗಿಯವ. ಅಲ್ಲ ಅಲ್ಲ ನೀ ದೊಡ್ಡಕ್ಕಿಲ್ಲವ, ಹಿರಿಯಕ್ಕ ನೀನೇ
ಎಲ್ಲ ಎಲ್ಲ ನನಗೆ ಹೇಳ್ತಾಳೆ ಆಕಿ.
Hello hello
ತೆಗಿಬೇಕು ನೋಡ.
ತೆಗಿಲಿ
ತೆಗಿಯವ ನೋಡ.
hello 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 hello.
ಯಾನ್ ತೆಗಿಲಿ? ಏ ಮಾಮ ಯಾನ್ ತೆಗಿಲಿ? ಹಲೋ ಹಲೋ ಏ ಬತ್ತ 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 ಬತ್ತ
ಮಾಮನ ಮೀಸಿ ತೆಗಿ. ಬತ್ತಂದ್ರ ಕೂತ್ ಬರ ರಂಡಿ.
ವಿಚಾರ ಬತ್ತ ಒಂದು
ಹಂಗೆ ಹೇಳಲ್ಲ, ಮತ್ತೆ ಬತ್ತಂದಿ ಕೂತ್ ಬಾಯವ ಅಂದ.
ವಿಚಾರ ಬತ್ತ ಅಂದ ತಂಗಿ.
ಏನು ಬತ್ತೀವ ಅಂತ ವಿಚಾರ?
ಅದು ಯಾವ ವಿಚಾರ ಅಂದ್ರೆ, ಈ ಯಲ್ಲಮ್ಮ ದೇವಿ ಜಾತ್ರೆಗೆ ಒಬ್ಬ ರಾಮ್ ಕೊಂಡಡೆ ಬಂದಾನು.
ಯಾವ ವಿಚಾರ ಬತ್ತೀವ? ಜಾತ್ರೆಗೆ ರಾಮ್ ಕುಂಡಡಿ ಬಂದಾನ, ಹೋಗಿ
ಅವನ ಬಳಿ ಹೋಗಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕೊಟ್ಟು ಆ ಭೋಗಾದಿ ಕೊಲೆ ಮಾಡಿದ್ರೆ ಹೆಂಗಾಗ್ತದ?
ಕೊಟ್ಟು ಎರಡು ಸಣ್ಣಕ್ಕಿದೆ ನಮ್ಮ ಅಕ್ಕ.
ರಾತ್ರ ಕೂಸ ನಿನ್ನ ಕಾಯಿ ಕೊಡ್ಲಿ ನನ್ನ ಕಾಯಿ ಯಾರು ನಮ್ಗಿಟ್ಟು ಯಾರು ಕಾಯಿ ಕೊಡ್ತಾರ ಅವರು?
ನಮ್ಮ ನಾಲ್ಕು ಮಂದಿ ಕೈ ಕೊಟ್ರೆ ಭಾಳ ಸಂತೋಷ ಆದ್ ನೋಡ.
ತಂಗಿ ಆ ರಾಮ್ ಕೊಂಡ ಹೊಡ್ಕೋತ ಬರ್ಬೇಕಾಗಿದ್ರೆ ನೀ ಯಾವ ಮನೇಲಿ ಬರಕ್ಕಿ?
ಓಯ್ವ ಬರ್ಬೇಕಾಗಿದ್ರ ಅಯ್ಯೋ ನಾ ತೆಳಗಿನ ಓಣಿಲಿ ಬರ್ತೀನಿ ಇವ ಈ ಕಡ್ದ.
ಬೇಡ.
ಯಾಕ?
ಈ ಸೋರಿಗೆ ಊರಾಗ ತೆಳಗಿನ ಓಣ್ಯಾಗ ಕುಡುಕರು ಭಾಳಾರ.
ಅಯ್ಯೋ ನನ್ನ ಕುಡುಕ್ರಿ ಎತ್ತಾರೆ ಇವ.
ಸೀದಾ ಸಪಾಟಿ ಹೋದ್ರ ಬಿಡಲ್ಲ, ಸಂಜೆ ಹೋಗಿ ಬಿಡ್ತಾರ ಅವ್ರು ನಿನಗೆ.
ಬ್ಯಾಡತ್ಯ.
ಅಲ್ಲಿ ಬೇಡ.
ಹೆಂಗೆ ಹೋಗ್ಬೇಕಂದೆ?
ನೀ ಹ್ಯಾಂಗ ಹೋಗಿ ಗೊತ್ತಾ?
ಹೆಂಗೆ ಹೋಗ್ಬೇಕ?
ನೀ ಗೌಡ್ರ ಓಣ್ಯಾಗ ಹೋಗಿ, ಗೌಡ್ರ ಓಣ್ಯಾಗ ಗೌಡ್ರು ಭಾಳ ಬಿರ್ಸಿರ್ತಾರ.
ಗುಡ್ರೋಣಗಲ್ಯ
ನಾ ಈ ಕಡೆ ಬರ್ತ
ಆಗಲಿವ ಹೋತಿ, ಆಗಲಿವ ಹೋಗುನು. ಮತ್ತೆ ಇಲ್ಲೇ ಬಂದು ಕೊಡು ಇಬ್ರು ಕೂಡ.
ಆಗಲಿವ ನಡಿ.
ನಡಿವ ಹೋಗುನು.
ರಾಮ ಕೊಂಡಡ ಹಣಮಂತಯ್ಯ ಹಣಮಂತಯ್ಯ ರಾಮ ಕೊಂಡಡ ಹಣಮಂತಯ್ಯ
ರಾಮ ಕೊಂಡಾಡ ಹನುಮಂತಯ್ಯ ಏ ಮನಂದುಡ ಹನುಮಂತಯ್ಯ.
ರಾಮ ಕೊಂಡಡ ಹನುಮಂತಯ್ಯ ಪ್ರೇಮ ನೋಡಡ ಹನುಮಂತಯ್ಯ.
ನಾನು ಕಾಟ ಹೊಲಸ ಆಗ್ತದ ಹಾಟಿ ಅಂದು.
ರಾಮ ಕೊಂಡಾಡ
ಹನುಮಂತಯ್ಯ ಪ್ರೇಮನೊಂಡಾಡ ಹನುಮಂತಯ್ಯ.
ತಿರುಗುತ್ತ ಭವಿಷ್ಯವ ಹೇಳುತ್ತ,
ಒಣಿ ಒಣಿ ತಿರುಗುತ್ತ ಭವಿಷ್ಯವ ಹೇಳುತ್ತ,
ಒಣಿ ಒಣಿ ತಿರುಗುತ್ತ ಭವಿಷ್ಯವ ಹೇಳುತ್ತ,
ಒಣಿ ಒಣಿ ತಿರುಗುತ್ತ ಭವಿಷ್ಯವ ಹೇಳುತ್ತ.
ರಾಮ ಕೊಂಡಡ ಹನುಮಂತಯ್ಯ ಪ್ರೇಮ ನೋಡಡ ಹನುಮಂತಯ್ಯ.
ರಾಮ ಕೊಂಡಾಡ ಹನುಮಂತಯ್ಯ ಪ್ರೇಮನೊಂಡೋಡ ಹನುಮಂತಯ್ಯ.
ಶ್ರೀಶೈಲ ವಾಸನೆ ಗಿರಿಮಲ್ಲೇಶನೇ,
ಶ್ರೀಶೈಲವಾಸನೆ ಶ್ರೀ ಮಲ್ಲೇಶನೇ,
ಶ್ರೀಶೈಲ ವಾಸನೆ ಗಿರಿಮಲ್ಲೇಶನೇ,
ಅದಾನೆ ಲೆಕ್ಕ ಎಲ್ಲಿ ಇವನೇ ಕೆಲಸ ಆಕೈತಿ ನಮಗ.
ಶ್ರೀಶೈಲವಾಸನೆ ಶ್ರೀ ಮಲ್ಲೇಶನೇ.
ಗಿರಿಮಲ್ಲೇಶನೇ ಕಾಯೋ ಜಗದೀಶನೇ, ಗಿರಿಮಲ್ಲೇಶನೇ ಕಾಯೋ ಜಗದೀಶ.
ರಾಮ ಕೊಂಡಾಡ ಹನುಮಂತಯ್ಯ ಪ್ರೇಮನೊಂಡಾಡ ಹನುಮಂತಯ್ಯ.
ರಾಮಕುಂಡಡ ಹನುಮಂತಯ್ಯ ಭವಿಷ್ಯ ಹೇಳತೀನಿ ಕೇಳರಿ ಬಾಬು, ರಾಮಕುಂಡಡ ಹನುಮಂತಯ್ಯ ಭವಿಷ್ಯ ಹೇಳ ಕೇಳರಿ ಬಾಬು. ರಾಮ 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 ರಾಮ.
ಬರ್ರಿ ಅಮ್ಮ ಬರ್ರಿ. ಈ ಸೋರೆಗಾಂವ್ ಗ್ರಾಮದ ಭಕ್ತಾದಿಗಳು ತಿಳಿಸಿದೇನಂದ್ರ, ಯಾರು ಭವಿಷ್ಯ ಕೇಳೋರು, ಯಾರಿಗೆ ಮಕ್ಕಳಾಗ್ಲಾರ್ದವರು, ಗಂಡು ಸತ್ತವರು, ಗಂಡಿಗೆ ಬಿಟ್ಟವರು, ಎಲ್ಲಾರ್ದು ಭವಿಷ್ಯ ಹೇಳ್ತೀನಿ ಬರ್ರವಾ ಬರ್ರಿ. ನಿಮ್ಮದು ಹಿಂದಿಂದು ಆಮೇಲೆ ಮುಂದಿಂದು.
ಅಮ್ಮ
ಏನಾಯ್ತ ಯಕ್ಕ?
ಏ ಮಾಯ್ಕ್ ಮಾಮ, ನಿನ್ಗೆ ಏನಾರಾಗ್ಯದ ಅದು ಹೇಳ ನನಗೆ. ಏ ತಂಗಿ, ನಾವು ಅಲ್ಲಿವ ಯಾಕ ನಾ ನಾ ಮಾತಾಡಕಾರ ಕೈ ಮಾಡ್ತೀನಿ.
ಓಯವ್ವ, ಯಾಕ ಏನಾಯ್ತ?
ಅವ ಏನಂದ್ ಗೊತ್ತಾ?
ಏನಂದಿವ?
ನಿಂದು ಮುಂದಿಂದ ಹೇಳ್ತಾನಂತ, ಹಿಂದಿಂದ ಹೇಳ್ತಾನಂತ. ಹಂಗಲ್ಲ ಮಾತ
ಅಲ್ಲೋ ನನ್ನ ಹಾಟಿಯ.
ಹಂಗೆಲ್ಲ ಮಾಮ ಹಿಂದಿಂದು ಮುಂದಿನ ಅಂದ್ರೆ ಅದು ಭವಿಷ್ಯನೇ ಬೇರೆ ಐತಿ.
ಅದು ಹೆಂಗೆಪ್ಪ?
ಇದು ಮುಂದೆ ಆಗುದು, ಇನ್ನು ಹಿಂದೆ ಆದದ್ದು ಇದು ಹೇಳಕ್ ಬಂದೀನಿ.
ಏ ಅಕ್ಕ, ನಾವು ತಿಳ್ಕೊಳ್ಳಲ್ಲಿ ಬೇರೆ ತಿಳ್ಕೊಳ್ಳೋ, ಈ ತಿಳ್ಕೊಳ್ಳೋ ಅವ
ವಾ
ಹಾ ಹಾ
ಹೇಳೋದು ಬೇರೆ ಆಗೈತಿ. ನೀನು ಏನಂದ ಗೊತ್ತಾ?
ಯಾನತ್ತನವ? ಹಾಂ
ಇದು ಆರು ತಿಂಗಳ ಮುಂದೆ ಏನು ಆತದ ನೋಡಿವ,
ಹಾಂ
ಹಾ ಹಾ.
ಅದು ಮುಂದಿಂದ ಹೇಳ್ತಾನತ್ತ.
ಹಾಂ
ಮತ್ತು ಆರು ತಿಂಗಳ ಹಿಂದಿಂದ ಅಂದಲ್ಲ, ಆರು ತಿಂಗಳ ಹಿಂದೆ ಆಗಿ ಹೋದದ್ದು ಹೇಳ್ತಾನತ್ತ ನೀನು.
ನನಗೆ ತಿಳಿದಿಲ್ಲವ, ನನ್ನ ಹಾಟನ ಮಗನ, ನಾನು ಹಂಗೆ ತಿಳಿದಿಲ್ಲವ. ನಿಂದು ಮುಂದಿಂದ ಹೇಳ್ತಾನ ಅಂದಂಗೈತಿವ.
ತಂಗಿ ಇನ್ ಮಾತಾಡ್ಸ.
ಓಯ್ ವಾ ಅವಾಜ್ ಇಡ್ರಿ ಸ್ವಲ್ಪ, ಅವಾಜ್ ಇಡ ಮಾಮ. ಇದಕ್ಕೆ ನೋಡ ಮಾಮ, ಅವಾಜಿಲ್ಲ. ನೀನು ನಿನ್ನ ಬೆಳಗಾನೆ ಚೀರಾಡಿ ಬಂದಿದ್ದೇವ ಜಾತ್ರೆಯಾಗ, ಜಾತ್ರೆಯಾಗ ನೀನು ಚೀರಾಡಿ ಬಂದಿದ್ದೇವ ನಿನ್ನ
ಒಮ್ಮೆ ಎಟ್ರ ಮಾಡ್ತಿ ಮಾಡಿ ನೋಡ.
ಹಲೋ ಆಗಲೇಕ ಕೇಳ ನೀನು.
ತಂಗಿ
ಓಯ್ ವಾ
ಅಲ್ಲ ಹೋಗ್ಬಾರ ಹಾಟನ ಮಗ ನಾವು ಎದ್ದು ಹಾದಿಯಲ್ಲಿ.
ಆಗಲಿ.
ತಂಗಿ ಇವ ಯಾವನ್ ಮಾತಾಡ್ಸ?
ಓಯ್ ವಾ ನಾ ಮಾತಾಡಿಸ್ಲೆ ಯಾವ್ರು ಓಯಪ್ಪ ನೀ?
ಮಾತಾಡಿ.
ಯಮ್ಮ ನಾನೂರು ಯಮ್ಮ, ನನ್ನೂರಮ್ಮ ಸೊಲಾಪುರ ಜಿಲ್ಲಾ ಇಲ್ಲ, ಸಾದೇಪುರ ನೋಡಿ ಅಮ್ಮ ಇಲ್ಲಿ.
ನಿನ್ನೆವ್ರಲ್ಲಪ್ಪ.
ಅಲ್ಲ ನೀನ
ಮಗನ ಹಿಂಗ್ಯಾಕೆ ಮಾಡಕತ್ತವ ಇವು?
ಅಲ್ಲ ತಮ್ಮ, ಆ ಶಾದಾಪುರ ಬಿಟ್ಟು ಇಲ್ಲಿ ಸೋರೆಗೆ ಯಾಕೆ ಕಬ್ಬಿನ ತೋಡಿ ಬಂದಿದೇನು?
ಏನಿ? ಹಾಂ ಹಾಂ ಇಲ್ಲಮ್ಮ, ಊರು ಊರು ತಿರುಗುತ್ತಾ ಭವಿಷ್ಯ ಹೇಳುತ್ತಾ ಹೊಂಟಿ ನೋಡಿ ಅಮ್ಮ.
ಹಾಂ, ನಿನ್ನ ಹೆಸರು ಏನಿಪ್ಪ?
ಯಮ್ಮ ನನ್ನ ಹೆಸರು ರಾಮಯ್ಯ ನೋಡಿ ಅಮ್ಮ.
ರಾಮಯ್ಯ.
ಹಾಂ ಹಾಂ
ರಾಮಯ್ಯ ಏನು ಮಾಡ್ತೀನಿ?
ನಮ್ಮ ಕೆಲಸ ಆಯ್ತಕ್ಕ. ಏನು
ಯಮ್ಮ ನಾ ಭವಿಷ್ಯ ಹೇಳ್ತೀನಮ್ಮ, ಭವಿಷ್ಯ.
ಭವಿಷ್ಯ ಹೇಳ್ತೀಯಾ?
ಹಾಂ ಹಾಂ
ಏ ತಂಗಿ,
ಏನು ಕೊಟ್ರಿ ಹೇಳ್ತಾನೆ ಕೇಳ.
ಏ ರಾಮಯ್ಯ, ನೀ ನಮ್ಮ ಭವಿಷ್ಯ ಕೇಳಬೇಕಾಗಿದೆ.
ಏನಮ್ಮ? ಹಾಂ ಹಾಂ ನಿಂದು ಕೊಟ್ಟರೆ ಹೇಳ್ತೀನಿ ಅಲ್ಲಮ್ಮ.
ನಿನ್ಗೇನು ಕೊಟ್ಟರೆ ಹೇಳಪ್ಪ.
ಕುಡಿಯಕ್ಕ ನಿಂದು ನಿಂದು ಕೊಟ್ರಿ ಹೇಳ್ತಾ ಅಂತ ನಿನ್ನ
ಹೊಡೆತನ ಬಾಯ ಮುಂಗೈ.
ಆಟ್ಯ ನಮ್ಮದು ಕೊಟ್ರೆ ಏನು
ಅದೇ ಅದೇ ಅದೇ
ಏಯ್ ಹಾಟೆ ಬಂದು ಹೆಂಗಸ ಮುಡ್ತಾನಲ್ಲಿವ.
ಹೇಳ್ತೇವೆ ಯಾಕ?
ಆ
ಇವು ಹೆಂಡ್ರಿ ಬಿಟ್ಟು ಭಾಳ ದಿನ ಹೋಗಿರ್ತಾವ. ನಾನು ಆಟ್ಯ ಹೆಂಗಸರು ನೋಡೋಣ ಕಾಲು ಎತ್ತ ಇವು ನಾಯಿ ಇದ್ದಂಗೆ ಇವು.
ಏ ತಮ್ಮ,
ಓಯ್ವಾ
ಏನಮ್ಮ?
ನಿನಗೆ ಗೊತ್ತಿಲ್ಲ
ಆಗಲಿ ಬಿಡಿಪ್ಪ. ಭವಿಷ್ಯ ಏನು ಕೊಟ್ರಿ ಹೇಳ್ತಿಪ್ಪ?
ಅರೇ ಅಮ್ಮ, ನೀವು ಕಂಚ ನಮ್ಮ ಕಾರ್ಯ ಸುದ್ದಿ ಅನ್ನೋಂಗ ಐದು ಗುಂಡು ಪಾವಲಿ ಕೊಟ್ರ ಮ್ಯಾಲೆ ರಾಮಯ್ಯ ಬುರ್ರ ಬಸ್ ಅಂತ ಹೋಗ್ಬಿಡ್ತೇನೆ.
ರೊಕ್ಕ? ಹಾಂ,
ಏ ಅಕ್ಕ, ಏ ಅಕ್ಕ, ಐದು ಗುಂಡು ಪೌಲಿ ಹಾಕಿ ಗಂಡ ಮಾತು ಕೇಳಿದ್ರೆ ರಾಮಯ್ಯ ಬುರ್ರ ಅಂತ ಹೋತಾರ, ರಂಡಿ ಕಿಸ್ಕೊಂಡು ತೆಳಗ್ ಕುಂಡ್ರಕತ್ನಿ ನಾವಲ್ಲಿವ.
ಮನಗಂಡ ಇದ್ದಾಗದ ಹಂಗಂದಿಲ್ಲವ.
ಹೆಂಗಂದಿವ?
ಕಂಚ ಕಾರ ಕೊಟ್ರ ಭವಿಷ್ಯ ಸುದ್ದ ಹೇಳ್ತೀನಿ ಅಂತ ನಾವು.
ಹಾ ಹಾ ಕಂಚ ನಮ್ಮ ಕಾರ್ಯಸಿದ್ಧಿ ಅಂದಂಗ.
ಹಿಂಗಂದಾನೆ ನೀವ?
ಹಾಂ ತಂಗಿ,
ನಾನೇ ಬೇರೆ ತಿಳ್ಕೊಂಡು ಹೇಳಿದಿವ. ಆಗಲಿವ, ರೊಕ್ಕ ಕುಡಿಯುವ ಕೇಳೋನು.
ಹಾಂ ಹಿಂಗಿಡು ನಮ್ಮ ಆಯಿ ಗಂಡ, ಹಿಂಗಿಡು ಮಾಯಿಕ.
ಹಾ ಹಾ
ತಂಗಿ ಕೊಟ್ಬಿಡಿ ರೊಕ್ಕ.
ಓಯ್ವ ನೀನೇ ಕುಡಿಯುವ.
ಅರೆ ಯಾರ್ದು ಕೊಡ್ತೀರಿ?
ನಿನಗೆ ಯಾರ್ದು ಬೇಕಪ್ಪ? ನಮ್ಮ ಅಕ್ಕಂದು ಬೇಕಾ ನಂದು ಬೇಕಾ ಹೇಳಪ್ಪ ಎಲ್ಲ.
ಯಾರ್ದು ಕೊಡ್ತೀರಿ ಕೊಡ್ರಲ್ಲ, ಯಾರ್ದು
ತಂಗಿ
ಓಯ್ವ
ಹೇಳೋದೈತಿ?
ನಾನು ರೊಕ್ಕ ಏನು ತಿಜೋರಿ ಅಂತ ತೆಗೆದು ಕೊಡ್ಲಿ, ಎ ಟಿ ಎಮ್ದಾಗ ತೆಗೆದುಕೊಳ್ಳಿ?
ಯಾಕ ಚಿಜೂರೇನು ರೊಕ್ಕ ತೊಡೆ ಮಾಡ್ತಾವೆ, ಎರಟ ಬಂದು ತೆಗೆದು ಕೊಡು ನೀ.
ತಂಗಿ ಎ ಟಿ ಎಮ್ ನಂಬರ್ ನೀ ಹೊಡಿ, ರೊಕ್ಕ ನಾ ತೆಗಿತ ಕೊಡ್ಲಿ ತಬಲಿಯ.
ಹ್ಞೂ ಯವ್ವ ಆಗಲಿವ ಹೊಡಿ ಕುಡಿಯವ.
ಏ ತಮ್ಮ, ರೊಕ್ಕ ಬರಬರವಿಲ್ಲ ಇನ್ನು ಹೇಳು.
ಏನಮ್ಮ? ಹಾ ಬರೋಬರಿ ಐತಲ್ಲಮ್ಮ. ಇನ್ನು ನಿನಗೆ ಬೇರೆ ಕೊಡ್ಬೇಕಲ್ಲ.
ಏಯ್ ನನ್ನ ಹಾಟನ
ಹಾ
ಭವಿಷ್ಯ ಹೇಳು ನನ್ನ ಹಾಟ್ಯಾನ ಮಗನ.
ಮಗನ ಭವಿ ಭವಿಷ್ಯ ಹೇಳು, ಭವಿಷ್ಯ.
ಭವಿಷ್ಯ ಯಾರ್ದು ನಿಂದು ಹೇಳಿ ಏನು ಇದ್ರದ್ದು ಹೇಳಿ?
ನೀನು ಯಾರ ಮೇಲೆ ಸಮಸ್ಯೆ ಅದ ಅವ್ರದ್ದು ಹೇಳ್ದು.
ಯಾರ್ದು ಕೈ ಕೊಡ್ತೀರ ಅವ್ರದ್ದು ಹೇಳ್ತೀನಿ.
ನೀನು ಯಾರ್ದು ಬೇಕು?
ಯಾರ್ದು ಕೊಟ್ಟವ್ರದ್ದು?
ಹಿಡಿಯಪ್ಪ, ನಂದೇ ತಗೋ,
ಅಕ್ಕಿ ಕೇಳು,
ಹಾ
ನಂದೇ ಹೇಳಿದಡಿ.
ಅಕ್ಕಿ ಕೇಳು.
ನಿಂದು ಹೇಳಿದೈತೆ, ನಿಂದು ಹೇಳ ಮೊದಲು.
ಅಕ್ಕಿದೆ ಹಿಡಿ, ಅಕ್ಕಿದೆ ಹಿಡಿ.
ಅರೆ ತಡ್ಕೊ ಅಮ್ಮ.
ಉಗುಳ್ತೆ ನನ್ನ ಹಾಟೆ ಕೈಯಾಗ.
ಅರೆ ಅಮ್ಮ, ನಿಂದು ರೊಟ್ಟಿ ಗಿಟ್ಟಿ ಮಾಡಿ ಮುಸುರಿ ಗಿಸ್ರಿ ತಿಕ್ಕಿ ಎಲ್ಲ ಗೆರಿ ಎಲ್ಲ ಸೌದ್ ಹೋಗೈತಿ. ಅದಕ್ಕೆ ಸ್ವಲ್ಪ ಥೂ
ಅಂದ್ರೆ ಉಗುಳಿ ತಿಕ್ಕಿ ನೋಡವ ನಂಗೆ ಆಯ್ತಿಪ್ಪ ನೀ.
ಹಾ ಅಂದ್ರೆ ಗೆರಿ ಕಾಣಿಸ್ತೈತಿ ಅಮ್ಮ.
ಕರೆಯದಪ್ಪ ಬಾದೋರನಿ.
ಅರೆ ಇದು ಕೈ ಸರಿ ಇಲ್ಲ ನೋಡಿದು, ಖಡ್ರ ಪಡ್ರ ಐತಿ ಸರಿ. ಅದ್ರದ್ದು ಕೊಡಮ್ಮ.
ಕೈಗೆ ಏನಾಗ್ಯದ ನನ್ನ ಹಾಟ್ಯಾರ ಕಾಲಿಗೆಲ್ಲ ಅದ ಕೈ ನ್ಯಾದಿದು.
ಕೆಬ್ಬಣದಂಗೆ ಆಗ್ಯದಮ್ಮ, ಕೆಬ್ಬಣ.
ಅಲ್ಲೋ ನನ್ನ ಹಾಟ್ಯ ನನ್ನ ಗಂಡ ಕೈ ಕೊಟ್ಟಿಲ್ಲ, ನಿನ್ನ ಕೈ ಕೊಟ್ಟಿನಂದ್ರೆ ಇದು ಪುಣ್ಯ.
ಇದು ಗಂಡಸರ ಕೈ ಅದಮ್ಮ.
ಆಗಲಿ ಬಿಡಪ್ಪ ನಮ್ಮ ಅಕ್ಕಂದ ಹೇಳ.
ಹಾ ಹಾ ಅರೆ ನಿಂದು ಕೊಡಿ ಅಮ್ಮ.
ಏ ಏ ಅಕ್ಕ, ನಿನಗಗದಿ ಎಳಿ ಸಣ್ಣ ಪೋರಿ ದ ನೋಡ್ಯಾ ನನ್ನಿಂದ ಕೊಡತ್ತ ನಿಂದು.
ನಂದ ಆ ಸಣ್ಣ ಪೋರಿ ಇಲ್ಲ, ನಾ ಡಬಲ್ ಜೀರೋ ಇದ್ದ.
ಹಾಂ ಎಕ್ಕೊಂಡು ಸಾಕಾತ
ಅದಕ್ಕೆ ಕೊಡೋ ನಾನು ಕೊಡೋ ನಿಂದು.
ರಾಮಯ್ಯ, ಏ ರಾಮಯ್ಯ, ನಿನ್ನ ಕೈಯ ಕೈ ಕೊಡ್ತಾ ಕರ್ನಿ ಕಸಿ ಬಿಸಿ ಕಸಿ ಬಿಸಿ ಕಸಿ ಬಿಸಿ ಮಾಡಿ ಬಂದೋಡು.
ರೋಜನ. ಏನು? ಹಾಂ ಹಾಂ ಇಲ್ಲಮ್ಮ, ಸ್ವಲ್ಪ ನೋಡಿ ನೋಡಿ ಹೇಳ್ತೀನಿ, ಮೆಲ್ಲಕ್ಕೆ ಮಾಡಿ,
ಏನ್ ಮಾಡ್ತೀರಿ? ಆ ಏಯ್
ಮೆಲ್ಲಕ್ಕೆ ನೋಡಿ ಹೇಳ್ತೀನಿ ನಾನು.
ಕೈ ಕೊಡ್ಬೇಕಾ?
ಹ್ಞೂ ಕೊಡಿ.
ಇವತ್ತು ಹಿಡಿಬೇಡ ನನ್ನ ಮೈಗೆ, ಇದನ್ನ ಹಾಕ್ಯಾ.
ಅರೆ ತಡಿಯಮ್ಮ, ಸ್ವಲ್ಪ ಗಾನ ಐತಿದಲ್ಲ.
ನೆಕ್ ತೆಕ್ಕು ನನ್ನ ಹಾಟಿಯ.
ಅರೆ ಇದೆಲ್ಲ ಸ್ವಲ್ಪ ಸಿಕ್ಬೇಕಾಗ್ತದಮ್ಮ.
ಯಾ ಇಲ್ಲಿ ತಿಕ್ಕಬೇಡ, ಇಲ್ಲಿ ತಿಕ್ಕು.
ಹಾಂ
ವಾ ಏ ತಂಗಿ, ಯಾಕೆ ಚ ಚ ಚ ಅಲ್ಲಕತ್ತದ?
ಯಾಕ ಗುಳುಗುಳು ಮಾಡತ್ತಿರ್ಬೇಕಲ್ಲ.
ಇವ ಇವ ನನ್ನ ಹಾಕ್ಯಾ.
ಅರೆ ನಂದು ಬೆಳಕು ಬೇಕಲ್ಲ.
ಯಾ ಕಾಲಿಯಲ್ಲಿ ಹಾಕ್ತೋ ನೀ? ಕಾಲಲ್ಲಿ ಹಾಕ್ಲಿಕತ್ತ ನನ್ನ ಹಾಕ್ಯಾ.
ತಡ್ಕೇನು ತಡ್ಕೇಮ್ಮ ಸ್ವಲ್ಪ.
ವಾ
ಯಮ್ಮ ಹೇಳ್ಬೇಕಲ್ಲ ಭವಿಷ್ಯ.
ನೀ ಅಮ್ಮ ಅನ್ಬೇಡ, ಮಲಿ ಕುಡಿ ಬಾ.
ಅರೆ ಹಾಗೆ ಮಾಡಬೇಡಮ್ಮ. ಯಮ್ಮ ನಿನ್ನ ಭವಿಷ್ಯ ಹೇಳ್ಬೇಕಲ್ಲ.
ಅಮ್ಮ ಮಾತಿಯಲ್ಲ ಹಾಟಿಯ.
ಯಮ್ಮ ನಿಮ್ಮ ರಾಜರಿಗೆ ಐದು ಮಂದಿ ಹೆಂಡ್ರ ಹೌದಲ್ಲ?
ಖರಿಯದಪ್ಪ ಮಾತ, ಖರಿಯಾದ ಮಾತು.
ಹೌದಲ್ಲಮ್ಮ? ಖರೆ ಅಂದ್ರೆ ಖರೆ, ಸುಳ್ಳಂದ್ರೆ ಸುಳ್ಳನ್ನು.
ಇಲ್ಲಪ್ಪ ಖರಿಯಾದ ಮಾತಿದು.
ಆಮೇಲೆ ನಿಮ್ಮ ರಾಜರು ನಿಮ್ಮ ರಾಜರು ನೋಡಮ್ಮ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಭವಿಷ್ಯ ಅಯ್ಯೋ ಅನುಷ್ಠಾನ ಮಾಡಿ ಒಂದು ಹೆಣ್ಣು ಕೂಸು ತಂದಮ್ಮ.
ಮಾಡಿ ಪಡ್ಕೊಂಬಂದಾರಿಪ್ಪ.
ಆದರೂ ಆ ಹೆಣ್ಣು ಕೂಸು ನಿನ್ನ ಕೈ ಕೊಟ್ಟಿಲ್ಲಮ್ಮ,
ಹಂಗೆ ತಿಕ್ಕ್ರಿ, ಹಂಗೆ ತಿಕ್ಕು,
ನನ್ನ ಕೈ ಕೊಟ್ಟಿಲ್ಲ ನೋಡಿಪ್ಪ.
ಈ ತಾಯಿ ಕೈಯಲ್ಲಿ ಕೊಟ್ಟಿಲ್ಲ.
ಹಂಗೆ ತಿಕ್ಕು, ಗಸ ಗಸ ತಿಕ್ಕು.
ಏನಮ್ಮ ಆ ಕೂಸು ನಮಗೆ ಸಿಗ್ತೈತಿಲ್ವೋ, ನಮಗೆ ದಕ್ಕದಿಲ್ಲ ಅಂತ ನಿಮ್ಮ ಹೊಟ್ಯಾಗ ಒಂದು ಸ್ವಲ್ಪ ಗಂಟಾಕುತ್ತ ನೋಡಮ್ಮ.
ನಾ
ಅದಕ್ಕೆ
ಏ
ಅರೆ ಅರೆ ಸೌಕ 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 ಸೌಕ.
ಆಕೆಗೆ ಹೊಟ್ಟೆ ಗಂಟೆಗೆದ, ನಾಳೆ ಸೊಲ್ಲಾಪುರಕ್ಕೆ ಆಪ್ರೇಷನ್ಗೆ ಹೋಗ್ಬೇಕಾಗ್ಯದ ಆಕಿಗೆ.
ಹಾ ಹಾ ರಾಮಯ್ಯ, ಇದು ನಮ್ಮ ಕೆಲಸ ಆಗ್ತದಿಲ್ಲ ಅಂತ ನಿಮ್ಮಿಬ್ಬರು ಹೊಟ್ಯಾಗ ಬಿಸಿ ಬಿಸಿ ನಡೆದೈತಿ.
ವಾ ಹಂಗೆಪ್ಪ.
ನೀವು ಒಂದು ನಮೂನಿ ಭೂಗತೇವಿ ಕೊಲೆ ಮಾಡ್ಬೇಕಂತ ಬಂದಿರಲ್ಲ.
ವಾ ನನ್ನ ಕೈ ಬಿಡು ರಾಜ.
ಏನಮ್ಮ
ನನ್ನ ಮೈ ಜುಮ್ ಜುಮ್ ಅನ್ನಕತ್ತದು.
ಯಮ್ಮ,
ಇಲ್ಲಿ ಬಿಡಿಯಪ್ಪ, ಚಂದ ಹೇಳ್ಬಿಡು ನಮಗೆ.
ನೀವು ಭೋಗಾದೇವಿನ ಕೊಲೆ ಮಾಡ್ಬೇಕಂತ ಬಂದಿರ ಹೌದಲ್ಲ?
ಏನಾರು ಹೊಟ್ಟೆ ಮಂದಿ ಕೂತಾರ ಬಿಟ್ಟಾರ ನಮ್ಮ ಇದರ್ನಿಗೆ.
ಅವ್ರಿಗೆ ಹೇಳಪ್ಪ, ಅವ್ರಿಗೆ ಜಕ್ಲಿ ಹೇಳಿದ್ರ ಕೂತ ಅಕ್ಕ ತಂಗಿರ ಬಂದು ನಾವು ಇದು ಎರಡು ಜಟ್ಟಿ ಬೋಳ್ಸ್ಯಾರು.
ಕಿವ್ಯಾಗ ಹೇಳಪ್ಪ ನಮಗೆ.
ಯಮ್ಮ, ಇದ್ದದಿದ್ದಾಗ ಹೇಳಕತ್ತೀನಿ.
ಹಾಂ ಹೇಳಪ್ಪ, ಏನು ಯಪ್ಪ, ಏನು ಮಾಡ್ಬೇಕು?
ಹಾ, ನೀವು ಸಿಟ್ಟಿ ಬರಕ್ ಹೋಗ್ಬೇಡಿ ಯಮ್ಮ.
ಹ್ಞೂ
ಆ ಭೋಗಾದೇವಿ ಸಾಯ್ಬೇಕಂದ್ರೆ ನನ್ನ ಹತ್ರ ಒಂದು ಬೇರೆ ಐತಿ, ಅದು ಒಟ್ಟ ಮನೆಗೆ ಬೇರೆ ನೋಡಿ ಅಮ್ಮ.
ಅದು ಯಾವ ಬೇರಿಪ್ಪ? ಹ್ಯಾಂಗ ಒಟ್ಟು ಬರ್ತಾ ನೀವ?
ಹಿಂಗಮ್ಮ, ಹಿಂಗೆ ಒಟ್ಟ ಮನೆಗೆ ಬೇರೆ.
ಏಪ್ಪ, ಆ ಬೇರೆ ಒಯ್ದು ಏನು ಮಾಡ್ಬೇಕಪ್ಪ?
ಹಾ ಯಮ್ಮ, ಆ ಬೇರು ಒಯ್ದು
ಹೌದು
ಯಮ್ಮ ತೆಳಗೊಂದು ಕಲ್ಲಿಟ್ಟು ಗಸ ಗಸ
ಓಯಪ್ಪ
ಹೋಗು.
ಅಲ್ಲ ಯಾಕ
ತಿಕ್ಕಿ ಸ್ವಲ್ಪ ರಸ ಬಂದ ಬಳಿಕ ಏನಮ್ಮ ಒಂದು ಕಪ್ ಹಾಲ ಇಲ್ಲಾಂದ್ರೆ ಒಂದು ಕಪ್ ನೀರ್ನಾಗ ಹಾಕಿ ಆ ಭೋಗಾದೇವಿ ಕುಡಿಸಿಬಿಟ್ರೆ ಭೋಗಾದೇವಿ ಕೆಲಸ ಕಲಾಸ ಆಕೈತಿ.
ನಮ್ಮ ಕೈಯಾಗ ಕೂಸು ಬರ್ತದೆಪ್ಪ.
ನಿಮ್ಮ ಕೈಯಾಗ ಕೂಸು ಬರೋದು ಬಿಡುದು ನಾ ಹೇಳುದಿಲ್ಲಮ್ಮ, ನಾ ಇದ್ದದ್ದು ಇದ್ದಂಗೆ ಹೇಳಕತ್ತೀನಿ. ಏನಮ್ಮ
ಆ ರಾತ್ರಿ ಕೂತು ನಮ್ ಕಾಯಿ ಕೊಡ್ತಾರ,
ಅವ್ರು ಕೊಟ್ಟೆ ಕೊಡ್ತಾರೆ, ನಿಮ್ಮ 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 ಹಣೆ ಬರ, ನಿಮ್ಮ ನಸೀಬ.
ಕೀಹು ಕೊಡ್ತಾರ ಕೀಹು. ಏ ರಾಮಯ್ಯ, ಇನ್ನ ಬೇರೆ ಕೊಡ್ಪಟ್ ನಮ್ಮ.
ಏನಮ್ಮ ಹಂಗಾರೆ ಬೇರ್ಕೊಳ್ಳಿ ನಿಮ್ಮ.
ಹೌದಪ್ಪ.
ಹಾಂ ತಡ್ಕೊ.
ಮತ್ತೆ ಯಾರು ಅಂಡಿ ಹಿಡಿಬೇಡ ಬಾಯಾಗ.
ಏನಮ್ಮ ಈ ಬೇರ್ ನಾ ಹೇಳ್ದಂಗೆ ಮಾಡಿಬಿಟ್ರೆ ಭೋಗಾದೇವಿ ಕೆಲಸ ಕಲಾಸ ಆಗ್ತೈತಿ, ನಮ್ಮ ಕೆಲ ನಾವು ಬಂದು ಕೆಲಸ ಪಾಸ್ ಆಕೈತಿ. ನಾ ಏನು ಬರ್ತೀನಿ, ಬರೋಣ,
ಬಾಯಪ್ಪ ನೀನು.
ಟಾಟಾ ಟಾಟಾ.
ಬಾಯ್ ಬಾಯ್.
ಯಾಕ ರೊಕ್ಕ ರೂಪಾಯಿ ಕೊಟ್ಟು ಬೇರಂದ್ರು ತಂದಿಟ್ಟೆವು.
ತಂಗಿ. ಹೌದಿವ?
ನೀ ಕೆಂಪಾಗಿ ಹಾಲು ಕಾಸ್ಕೊಂಬಯ್ಯವ, ನಾ ಬೇರ್ ತಿಕ್ಕೊಂಬರ್ತೀನಿ.
ಹಾಂ ಆಗಲಿ ತಂಗಿ.
ಯಾಕ ಹಾಲು ಕಾಸು ಪದ್ಧತಿ ಗೊತ್ತದ?
ಹಾಲು ಕಾಸ್ಕೊಂಬ ಅಂತ ಹೇಳ್ತೇವ, ನಾ ಹಾಲು ಹ್ಯಾಂಗೆ ಕಾಸ್ಬೇಕಿವ?
ಹಾಲು ಕಾಸು ಪದ್ಧತಿ ಗೊತ್ತಿಲ್ಲ ನಿನಗೆ.
ಇಲ್ಲಿವ
ಮೋದಿ ಗ್ಯಾಸ್ ಕೊಟ್ಟರಿಲ್ಲವ ಎಲ್ಲರಿಗೆ?
ಆ ಇಡೀ ಭಾರತಕ್ಕೆ ಮೋದಿ ಗ್ಯಾಸ್ ಕೊಟ್ಟನ.
ಎಲ್ಲರಿಗೆ ಗ್ಯಾಸ್ ಕೊಟ್ಟಂದ್ರೆ ಟಾಳಿ ಹೊಡೆದು ಬಿಡ್ರಿ, ನಾ ಹೇಳ್ತೀನಿ ನಿಮಗೆ ಮುಂದಿಂದು. ನಿಮಗೆ ಕೊಟ್ಟಿಲ್ಲ, ನನ್ನ ಹಾಟೆ ಒಳಗೆ ಹೆಣ್ಮಕ್ಳಿಗೆ ಕೊಟ್ಟಾರ. ಇವ ಗ್ಯಾಸಿನ ಬಡ್ಡ್ಯಾಗ ಹಾಲಿಡು, ಮ್ಯಾಲೆ ಗ್ಯಾಸ್ ಇಡು, ಒಟ್ಟ ಗ್ಯಾಸ್ ಒತ್ತಿಸ್ಬೇಡ, ಹಾಲು ಕಾಯಿಸ್ಕೊಂಡು ಮಲ್ಲಿ ಲಗುವ
ಹಾ ಕೇಳಿದ್ರಿ ಒಡಾಳಿದು ಗ್ಯಾಸಿನ ಬಡ್ಡ ಹಾಲು ಇಡತ್ತ, ಗ್ಯಾಸ್ ಹಚ್ಚ ಬಟ್ರ ಹೊಡಿಬೇಡತ್ತ. ಹಾಲು ಹೆಂಗೆ ಕಾಯ್ತಾವ ಎಲ್ಲ ಈ ಬೆಕ್ಕು ಕುಡ್ದು ಹೋಗಿ ಥಂಡಿಗಾಗಿ. ತಂಗಿ ಹಂಗಲ್ಲ, ಗ್ಯಾಸಿನ ಮ್ಯಾಲ ಹಾಲು ಇಡಬೇಕು, ಖಟ್ಕ ಹೊಡೆದ್ರೆ ಫಕ್ಕತ್ತದ ಹಾಲು ಕಾಯ್ತಾವ.
ಕಾಸ್ಕೊಂಬರ್ತೀಯ. ಹೆಂಗೆ ಕಾಸ್ಬೇಕಿವ? ಆಗಲೇ ಹಂಗೆ ಕಾಸ್ಕೊಂಡ್ ಹೋಗ್ಯವ ನೀ.
ಆಗಲಿ.
ನಮ್ಮ ಅಕ್ಕ ಒಂದು ಕೊಡಕ್ಕೆ ಯಾರಿಗೂ
ಯಾ ತಂಗಿ, ಯಾ ಹಾಲು ಭಾಳ ಸುಡ್ಲಕತ್ತೀವ.
ಯಾಕ
ಯಾ ನಂಗೆ ಎಷ್ಟು ಬಮ್ಮ ನೀ ಹಂಗೆ ತುಳ್ಕೊ ನಂದು
ಅಲ್ಲ ಯಾಕ
ಯಾರು ಅಕ್ಕ ಆತ ದಮ್ಮ ಒಡಾಳಿ ನನ್ನ ಸೀರೆ ಎಲ್ಲ ತಂಗಿ.
ಓಯ್ ಬಾ
ಏ ಹಾಲು ಕೈದವ
ಹಾಲು ಕಾಯ್ದ ನೋಡ. ಯಾಕ ಹಾಲು ಕಾಸ್ಕೊಂಬಂದಿವ, ಔಷಧ ಹಾಕಂತಡ ತಣ್ಣಗ ಅದು ನೋಡ ಹಾಲ.
ಆ ಬೋಗದೆ ಕರಿಯಲ್ಲ. ಹಾ ಆಕಿ ಕರಿಯಲ್ಲ.
ಕರ್ಲ್ಯಾ?
ಹೌದು,
ಭೋಗಾದೇವಿ ಭೋಗಾದೇವಿ,
ಯಾಕ ಯಾಕ ಖುಷಿ ಆಡ್ಸೋದ್ ಕೂತೀನಿ.
ಏನ್ ಮಾಡಕತ್ತೀವ ಮನ್ಯಾಗ?
ತಾನೇ ಹಡ್ದಂಗೆ ಆಗ್ಯದ.
ಏಟು ಸೊಕ್ಕ ನೋಡಿವ, ತಾನೇ ಹಡ್ದಂಗ ಆಗ್ಯದ ಬೊಬ್ಬನಿ.
ಖುಷಿ ಆಡ್ಸೋದು ಖುಷಿ ಆಡ್ಸೋದು.
ಬಾರ ನೀನು ಹೊರಗೆ ಬಾ, ನಿನ್ನಾಗ ನಮಗೂ ಕೊಟ್ಟರೆ ನಮಗೂ ಹಂಗೆ ಇರ್ತಿತ್ತು.
ಯಾಕ ಯಾಕೆ ಕರೆದ್ರ?
ಯಾಕೆ ಕರ್ದಿದ್ದೇವ?
ಹೌದು ನೋಡವ.
ಕರ್ರ ಒಂದು ಬುಟ್ಟಿ ಕಡಿ ಎಣ್ಣೆಗೆ ಹಾಕಿ ಕರ್ದಿದ್ದೇವ ನಿನಗೆ.
ಅಮ್ಮ ಯಾಕೆ ಕರೆದ್ರೆ?
ಹಂಗೆ ಕೇಳಲ್ಲ ಹೇಳ್ತ
ಹಾಂ ಹೇಳುವ.
ಅಲ್ಲವ ತಾಯಿ, ಇಂದ ನಮ್ಮ ಮನೆ ರಾಜರು ರಾಜ ದರ್ಬಾರ್ ಬಿಟ್ಟು ನಮ್ಮ ಮನೆ ರಾಜರು ಬಂದಿದ್ರೇವ.
ಹಾಂ ಹೌದು ನೋಡವ.
ಅವ್ರು ಏನು ಹೇಳಿದ್ರು ಗೊತ್ತಾ?
ಏನು ಹೇಳಿದ್ರವ?
ನಮ್ಮ ಮನ್ಯಾಗ ಹಸಿ ಬಾಣ್ತಿ ಶಿಶು ಕೂಸ ಹಾಲು ಕೊಟ್ಟು ಬತ್ ಹೇಳ್ಯಾರ, ಹಾಲು ಕುಡಿಯವ.
ಹ್ಞೂ ಹಾಂ
ಹಲೋ,
ಇವ ನಿನ್ ಚಾ ತರದೇವ ಹಾಲಾಗ್ತಂದ್ರೆ
ಏನು ಕಿಲಪ್ಪ ಯವ್ವ ಈಕಿಂದು
ಹೇಳು
ಅಲ್ಲವ ತಂಗಿ, ನಮ್ಮ ರಾಜರ ಒಯ್ದು ಕೂಸಿನ ತಾಯಿ ಕೊಟ್ಟು ಬಾತಿಳ್ಯಾರ, ತಂದಿದ್ದೀವಿ ಕುಡಿ.
ಹಾಂ
ಕುಡಿತಿದ್ರ ಕುಡಿ, ಕುಡ್ಲಿಕ್ಕೆ ನಮ್ಮ ಅಕ್ಕ ತಂಗಿಯಾರ ಕುಡ್ದು ಹೋತೇವ್ ನಾವು. ಏಕ ಕುಡಿಯ
ಸತ್ಯ
ಹಂಗದ್ರ ನಮ್ಮ ರಾಜರು ಕೊಟ್ಟು ಹಚ್ಬಿಟ್ರಂದ್ರ ನಾ ಕುಡಿತೀನವ,
ಬ್ಯಾಡ, ನೀನು ಸತ್ ಸಟ್ಟಿದೀವಿ
ಹಾ ಕುಡಿ.
ಕುಡಿಯವ್ವ.
ನೀವು ತಂದಿರಂದ್ರ ನಾ ಕುಡಂಗಿಲ್ಲ ನೋಡ.
ಅಯ್ಯೋ ನಾವೇನು ತರ್ಲಾಕೆ ಜರ್ಸಿ ಆಕಳ ಏನು ಆಡ ಎಮ್ಮೆ ಏನಿವ ರಾಜರು ಕೊಟ್ಟರು ತಂದಿದ್ದೀವಿ ಕುಡಿ ಶೆಟ್ಟಿ.
ಈಕೆ ಅದು ಮುಂಜಾನೆ ಸಂಜೆ ಹಿಂದೆ ಕೀಕಿ ತಾಯರೇ ತಂಗಿ ಕುಡಿಯತ್ ಹೇಳಕಿ.
ಓಯ್ ಬಾ ಕುಡಿಯ ತಿಳಿ, ನಾನೇನು ಕುಡಿತಾಳ ನೋಡಿ ಈಗ.
ತಮ್ಮ ಹಾಲ್ಯಾಕ ಹಸ್ರವ?
ಹಾಲು ಹಸರವತಿಯ?
ಹೌದ್ ನೋಡ.
ಈ ಊರಾಗ ಸೋರ್ಯಾಗ ಊರಾಗ್ಯಾವ ಹತ್ತದ ಮೂರು ತಿಂಗಳು ಮಳೆ ಬಿಟ್ಟಿಲ್ಲ. ಅರಣಿ ವಡ್ಡಿ ವಾರಿ ಎಲ್ಲ ತುಂಬ್ಯಾವ, ಹಸಿರು ಚಿಗತಾವ, ತಿಂದಾವ, ಹಸಿರು ಹಿಂಡ್ಯಾವು. ಕುಡಿ ಶಟಿ.
ಹಾಲಿನೆಲ್ಲ ಸೊಸೆ ಬರ್ಲತ್ತ ನೋಡಮ್ಮ.
ಸಂಶಯ ಮಾಡ್ಕೋಬೇಡ, ಸಂಶಯ ಮಾಡ್ಕೋಬೇಡ. ಸಂಶಯ ಮಾಡ್ಕೊಂಡೆ ಊದಿನ ಕಡ್ಡೆ ಆಗಿದೆ ಬೊಬ್ಬುನಿ. ಸಂಶಯ ಮಾಡ್ಕೊಂಡೆ ಬೇಡ, ಕುಡಿಯವ ನೀ.
ಹಾಂಗಾದ್ರೆ ಕುಡಿದ್ ನೋಡಮ್ಮ.
ಕುಡಿಯವ.